Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಧರ್ಮಸ್ಥಳದಲ್ಲಿ ಸದ್ಯಕ್ಕೆ ಏನು ಎಸ್ I ಟಿಯ ಸರ್ಚ್ ನಡೀತಾ ಇದೆ, ಅದರಲ್ಲಿ ಈಗ ಒಂಬತ್ತನೇ ಪಾಯಿಂಟ್ ಬಹಳ ಮುಖ್ಯವಾಗಿರೋದು. ಯಾಕಂದ್ರೆ ಈ ಒಂದು ಪಾಯಿಂಟ್ ಅಲ್ಲಿ ಸ್ಫೋಟಕ ಸಾಕ್ಷ್ಯ ಲಭ್ಯವಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಒಂಬತ್ತನೇ ಪಾಯಿಂಟ್ ಅಲ್ಲಿ ಶೋಧ ಕಾರ್ಯ ಆರಂಭ ಆಗಲಿದೆ. ಒಂಬತ್ತನೇ ಪಾಯಿಂಟ್ ನಲ್ಲಿ ಆರರಿಂದ ಏಳು ಶವ ಹೂತಿರೋದಾಗಿ ಮಾಹಿತಿ ಇದೆ. ಆತ ಮಾಹಿತಿ ಕೊಟ್ಟಿದ್ದಾನೆ ದೂರುದಾರ. ಸೊ ಶವ ಹೂತು ಹಾಕಿರೋ ಬಗ್ಗೆ ಎಸ್ I ಟಿಗೆ ದೂರುದಾರ ಹೇಳಿಕೆ. ಈ ಒಂದು ಒಂಬತ್ತನೇ ಪಾಯಿಂಟ್ನಲ್ಲಿ ನಾನು ಆರರಿಂದ ಏಳು ಶವಗಳನ್ನು ಹೂತು ಹಾಕಿದ್ದೀನಿ ಇದೇ ಒಂದು ಜಾಗದಲ್ಲಿ ಅಂತ. ಹಾಗಾಗಿ ಈಗ ಒಂಬತ್ತನೇ ಪಾಯಿಂಟ್ ಮೇಲೆ ತುಂಬಾ ಕುತೂಹಲ ಇದೆ. ದೂರುದಾರರ ಹೇಳಿಕೆಯನ್ನು ದಾಖಲಿಸಿಕೊಂಡಿರುವಂಥ ಎಸ್ I T ಆತ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಅಲ್ಲಿ ಅಸ್ಥಿ ಪಂಜರಗಳು ಸಿಗುತ್ತಾ. ಒಂಬತ್ತನೇ ಪಾಯಿಂಟ್ನಲ್ಲಿ ಪರದೆಯನ್ನು ಅಳವಡಿಸಿ ಶೋಧಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಅದು ಆ ಸೇತುವೆಯ ಕೆಳಭಾಗದಲ್ಲೇ ಬರೋದ್ರಿಂದ ಸಾರ್ವಜನಿಕರಿಗೆ ಬಹಳ ಈಸಿಯಾಗಿ ವಿಸಿಬಲ್ ಇದೆ ಅದು. ಸೊ ಆ ಕಾರಣಕ್ಕೆ ಅಲ್ಲಿ ಈ ಮೆಶ್ ಅಂತ ಏನು ಕರೀತಾರೆ, ಗ್ರೀನ್ ಕಲರ್ ನೋಡ್ತಾ ಇದ್ರೆ ಹಸಿರು ಬಣ್ಣದ್ದು, ಸೊ ಅದನ್ನು ಕಟ್ಟಿ ಮುಚ್ಚುವಂಥ ಒಂದು ಕೆಲಸ ಆಗ್ತಾ ಇದೆ. ಸೊ ದೂರುದಾರ ಗುರುತಿಸಿದಂಥ ಪಾಯಿಂಟ್ಗಳಲ್ಲಿ ಇದುವರೆಗೆ ಆರನೇ ಪಾಯಿಂಟ್ ಒಂದು ಬಿಟ್ಟರೆ ಉಳಿದ ಹಾಗೆ ಹೆಚ್ಚಿನ ಒಂದು ಸಾಕ್ಷಿಗಳಲ್ಲಿ ಸಿಕ್ಕಿಲ್ಲ. ಈ ಬಗ್ಗೆ ಪೃಥ್ವಿ ಹಾಗೆ ಅಶೋಕ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನೇರ ಸಂಪರ್ಕದಲ್ಲಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಮೊದಲು ಪೃಥ್ವಿ ಬಳಿ ಹೋಗೋದಾದ್ರೆ, ಪೃಥ್ವಿ, ಈಗ ಇವತ್ತು ಐದನೇ ದಿನ ನಾವು ಗಮನಿಸ್ತಾ ಇದ್ದೀವಿ. ಒಂಬತ್ತನೇ ಪಾಯಿಂಟ್ ಬಗ್ಗೆ ತುಂಬಾ ಕುತೂಹಲ ಇದೆ. ಸೊ ಇದುವರೆಗೂ ಆಗಿರುವಂತಹ ಸರ್ಚ್ನಲ್ಲಿ ಸಿಕ್ಕಿರುವಂತಹ ಅಪ್ಡೇಟ್ ಹಾಗೆ ಈ ಒಂಬತ್ತನೇ ಪಾಯಿಂಟ್ ಬಗ್ಗೆ ಇರುವಂತಹ ಕ್ಯೂರಿಯಾಸಿಟಿ, ಇದರ ಬಗ್ಗೆ ಈಗಿನ ಮಾಹಿತಿಯನ್ನು ಕೊಡೋದಾದ್ರೆ.
ಅವಿನಾಶ್, ಇವಾಗ ಇವತ್ತು ಪಾಯಿಂಟ್ ನಂಬರ್ ನೈನ್ ಇಂದ ಈ ಒಂದು ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಸೊ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಎಸ್ ಐ ಟಿ ತಂಡ ಅಲ್ಲಿಂದ ಹೊರಟು ಇಲ್ಲಿಗೆ ತಲುಪುತ್ತೆ. ತಲುಪಿದ ಬಳಿಕ ಇಲ್ಲಿ ನಡೆಯುವಂಥದ್ದು. ಸದ್ಯಕ್ಕೆ ಈ ಒಂದು ನಂಬರ್ ನೈನ್ ಅಂದ್ರೆ ಸ್ಪಾಟ್ ನಂಬರ್ ನೈನ್ ಎಲ್ಲಿದೆ ಅನ್ನೋದು ತೋರ್ಸಕ್ ಹೋಗೋದಾದ್ರೆ, ಇದು ಏನು ಉಜಿರೆಯಿಂದ ಧರ್ಮಸ್ಥಳಕ್ಕೆ ಬರುವಂತಹ ರಸ್ತೆ ಆಗಿರುವಂಥದ್ದು. ಈ ಒಂದು ಪ್ರಮುಖ ರಸ್ತೆ ಇದಾಗಿರುವಂಥದ್ದು. ಇಲ್ಲಿ ಏನು ಆ ಒಂದು ಪಾಯಿಂಟ್ ನಂಬರ್ ಏಯ್ಟ್ ಮೇಲೆ ಒಂದು ಬ್ರಿಡ್ಜ್ ಕಾಣ್ತಾ ಇತ್ತು. ಸೊ ಆ ಬ್ರಿಡ್ಜ್ ಇಂದ ಒಂದು ಕಿಲೋಮೀಟರ್ ಅಷ್ಟು ಮುಂದೆ ಬಂದ್ರೆ ಸಿಗಂತದ್ದೇ ಈ ಒಂದು ಪಾಯಿಂಟ್ ನಂಬರ್ ನೈನ್. ಇಲ್ಲಿಗೆ ಬಂದ್ರೆ ಎಡಭಾಗದಲ್ಲಿ ಇದು ಇರುವಂಥದ್ದು ಪಾಯಿಂಟ್ ನಂಬರ್ ನೈನ್. ಇಲ್ಲಿ ನೋಡಬಹುದಾಗಿದೆ, ಈಗ ತಾನೇ ಈ ಒಂದು ಹಸಿರು ಪರದೆಯನ್ನ ತೆಗೆದುಕೊಂಡು ಬಂದು ಇಲ್ಲಿ ಸಂಪೂರ್ಣವಾಗಿ ಇದನ್ನ ಮುಚ್ತಾ ಇರುವಂಥದ್ದು. ಅಂದ್ರೆ ಒಳಗಡೆ ನಡೆಯುವಂತಹ ಉತ್ಖನನ ಕಾರ್ಯ ಯಾರಿಗೂ ಕೂಡ ಕಾಣಿಸ್ಬಾರ್ದು, ಅಲ್ಲಿ ಒಳಗಡೆ ನಡೆಯುವಂತಹ ಪ್ರೊಸೀಜರ್ಗಳು ಯಾರು ಕೂಡ ನೋಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಈ ರೀತಿ ಒಂದು ಪರದೆಯನ್ನ ಹಾಕ್ಲಾಗ್ತಾ ಇದೆ. ನಾವೇನು ಎಕ್ಸಾಕ್ಟ್ ಆಗಿ ಈಗ ತೋರಿಸ್ತಾ ಇದೀವಿ ಪ್ಲೇಸ್, ಅವ್ರೇನು ಅಲ್ಲಿ ಆ ಪೌರ ಕಾರ್ಮಿಕರು ಅದನ್ನೆಲ್ಲ ಕಟ್ತಾ ಇದ್ದಾರೆ, ಅದ್ರ ಪಕ್ಕದಲ್ಲೇ ಇರುವಂಥದ್ದು ಆ ಒಂದು ಪಾಯಿಂಟ್ ನಂಬರ್ ನೈನ್. ಎಕ್ಸಾಕ್ಟ್ ಆಗಿ ಇದೇ ಪ್ಲೇ ಪಕ್ಕದಲ್ಲಿ ಇರುವಂಥದ್ದು ಪಾಯಿಂಟ್ ನಂಬರ್ ನೈನ್. ಅದರ ಪಕ್ಕದಲ್ಲೇ ಒಂದು ಟ್ರಾನ್ಸ್ಫಾರ್ಮರ್ ಅನ್ನು ಕೂಡ ನಾವು ನೋಡ್ಬೋದಾಗಿದೆ. ಇಲ್ಲಿ ಏನು ಕಾಣಿಸ್ತಾ ಇದೆ ಟ್ರಾನ್ಸ್ಫಾರ್ಮರ್ ಕಂಬ ಏನು ಕಾಣಿಸ್ತಾ ಇದೆ. ಸೊ ಅದರ ಆ ಒಂದು ಕಂಬದ ಈ ಭಾಗದಲ್ಲಿ, ಆ ಎಕ್ಸಾಕ್ಟ್ ಆ ಭಾಗದಲ್ಲಿ ಪಾಯಿಂಟ್ ನಂಬರ್ ನೈನ್ ಇರುವಂಥದ್ದು. ಅಲ್ಲಿ ಈಗ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಸೊ ಇದನ್ನ ವೈಡ್ ಆಗಿ ತೋರಿಸ್ತಾ ಹೋಗೋದಾದ್ರೆ ಏನು ಪಾಯಿಂಟ್ ನಂಬರ್ ನೈನ್ ಇಲ್ಲಿದೆ. ಸೊ ಅದರ ಪಕ್ಕದಲ್ಲಿ ಪಾಯಿಂಟ್ ನಂಬರ್ ಟೆನ್ ಅಂದ್ರೆ ಈಗ ನಾವು ಏನ್ ನಿಮಗೆ ಝೂಮ್ ಹಾಕಿ ತೋರಿಸ್ತಾ ಇದ್ದೀವಿ. ಸೊ ಆ ಭಾಗ ಪಾಯಿಂಟ್ ನಂಬರ್ ಟೆನ್, ಅದ್ರ ಪಕ್ಕದಲ್ಲಿ ಪಾಯಿಂಟ್ ನಂಬರ್ ಲೆವೆನ್ ಮತ್ತೆ ಅದ್ರ ಪಕ್ಕದಲ್ಲಿ ಪಾಯಿಂಟ್ ನಂಬರ್ ಟ್ವೆಲ್ವ್, ಎಲ್ಲವೂ ಕೂಡ ಈ ಒಂದು ನಾಲ್ಕು ಪಾಯಿಂಟ್ಗಳು ಕೂಡ ಐವತ್ತೈವತ್ತು ಮೀಟರ್ ಅಂತರದಲ್ಲಿ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಈಗ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಸೊ ಇದರಲ್ಲಿ ಆವತ ಏನು ಆ ಒಂದು ದೂರುದಾರ ಹೇಳಿರುವಂತಹ ಪ್ರಕಾರ ಈ ಒಂದು ಪಾಯಿಂಟ್ ನಂಬರ್ ನೈನ್ ಏನಿದೆ, ಆ ಒಂದು ಪಾಯಿಂಟ್ ನಂಬರ್ ನೈನಲ್ಲಿ ಆರರಿಂದ ಏಳು ಶವಗಳನ್ನು ನಾನು ಹೂತಾಕಿದ್ದೀನಿ ಅಂತ ಆತ ಹೇಳಿರುವಂಥದ್ದು. ಸೊ ಅದರಿಂದಾಗಿ ಇದು ಆತನಿಗೆ ತುಂಬಾ ಕಾನ್ಫಿಡೆನ್ಸ್ ಆಗಿ ಇದ್ದಿದ್ದಂಥದ್ದು. ಅಂದ್ರೆ ಪ್ರಮುಖವಾಗಿ ಏನು ಆ ಒಂದು ಎರಡರಿಂದ ಎರಡನೇ ದಿನ ಆ ಎರಡನೇ ಪಾಯಿಂಟ್ ಏನು ಅಗಿತಾ ಇದ್ರು, ಆ ಎರಡನೇ ಪಾಯಿಂಟ್ ಅಗಿಯುವಂತಹ ಸಂದರ್ಭದಲ್ಲಿ ಆತ ಹೇಳಿದ್ದಂಥದ್ದು ಎರಡನೇ ಪಾಯಿಂಟ್ ಬೇಡ, ಸೀದಾ ನಾವು ಒಂಬತ್ತನೇ ಪಾಯಿಂಟಿಗೆ ಹೋಗೋಣ ಅಂತ ಹೇಳಿದ್ದ. ಆದರೆ ಎಸ್ ಐ ಟಿ ಅಧಿಕಾರಿಗಳು ಒಪ್ಪಿರಲಿಲ್ಲ. ಸೀರಿಯಲ್ ಪ್ರಕಾರ ಆ ಏನು ಎರಡನೇ ಪಾಯಿಂಟಿಂದಲೇ ನಾವು ಹೋಗೋಣ ಅಂತ ಹೇಳಿದ್ರು. ಆತನ ಕಾನ್ಫಿಡೆನ್ಸ್ ಇದ್ದಿದ್ದಂಥದ್ದು ಆ ಒಂದು ಪಾಯಿಂಟ್ ನಂಬರ್ ನೈನ್ ಅಲ್ಲಿ ತುಂಬಾ ಸಿಗುತ್ತೆ ಅಂತ ಹೇಳಿ ಆತ ಹೇಳುವಂಥದ್ದು. ಅದೇ ಈ ಪಾಯಿಂಟ್ ನಂಬರ್ ನೈನ್ ಈ ಪ್ಲೇಸ್ ಆಗಿದೆ. ಸದ್ಯಕ್ಕೆ ಇವಾಗ ಸಂಪೂರ್ಣವಾಗಿ ಪರದೆಯಿಂದ ಮುಚ್ಚಿದ್ದಾರೆ. ಯಾವುದೇ ರೀತಿ ಇಲ್ಲಿ ಒಳಗಡೆ ನಡೆಯುವಂತಹ ಕಾರ್ಯಾಚರಣೆ ಸಾರ್ವಜನಿಕರು ನೋಡಬಾರ್ದು, ಮಾಧ್ಯಮದವರು ಚಿತ್ರಿಸಬಾರ್ದು ಅಂತ ಹೇಳಿ ಈ ಒಂದು ಪಾಯಿಂಟ್ ನಂಬರ್ ನೈನ್ ಅನ್ನ ಸಂಪೂರ್ಣವಾಗಿ ಮುಚ್ಚಿರುವಂಥದ್ದು. ಇಲ್ಲಿ ಏನಾದರೂ ಸಿಗುತ್ತಾ ಅನ್ನೋದು ಈಗ ಮುಂದಿನ ಹಂತಗಳಲ್ಲಿ ಗೊತ್ತಾಗಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಆತ ತುಂಬಾ ಕಾನ್ಫಿಡೆನ್ಸ್ ಆಗಿದ್ದ ಪಾಯಿಂಟ್ ನಂಬರ್ ನೈನ್ ಅಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಆದ್ರೆ ಆ ನಿನ್ನೆ ಎಂಟು ಏನು ಏಳು ಎಂಟು ಏನು ನಡೀತು, ಏಳು ಎಂಟರಲ್ಲಿ ಏನು ಸಿಗದಿರೋ ಕಾರಣ ಇವಾಗ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಒಂದೇ ಜಾಗದಲ್ಲಿ ಇದೆ. ಸೊ ಇಲ್ಲಿ ನಾವು ಒಂದು ಅಂಶ ಏನು ಗಮನಿಸಬೇಕು ಅಂತ ಹೇಳಿದ್ರೆ ಈ ಒಂದು ಬಂಗ್ಲಗುಡ್ಡೆ ಇದು ಆಕ್ಚುಲಿ ಏನು ನೇತ್ರಾವತಿ ನದಿ ಸ್ನಾನಘಟ್ಟ ನನ್ನ ಈ ಭಾಗದಲ್ಲಿ ಇದೆ. ಅಂದ್ರೆ ಆ ಭಾಗದಲ್ಲಿ ನೇತ್ರಾವತಿ ಸ್ನಾನಘಟ್ಟ ಏನಿದೆ ಅಲ್ಲಿಂದ ಒಂದ್ ನಂಬರ್ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ. ಒಂದು ಎರಡು ಮೂರು ಆ ಈ ಒಂದು ಗುಡ್ಡೆಯ ಆ ಭಾಗದಲ್ಲಿ ಬರುತ್ತೆ, ಅಂದ್ರೆ ಆ ಭಾಗ ಸುತ್ತುವರೆದು ಬರುತ್ತೆ. ಸೊ ಅದಾದ ಬಳಿಕ ಏನು ಐದು ಆರು ಏಳು ಎಂಟು ಇದು ಬರುತ್ತೆ, ಮತ್ತೆ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ವಾಪಸ್ಸು ಒಂದೇ ನಂಬರಿಗೆ ಹತ್ರ ಬರುವಂಥದ್ದು. ಅಂದ್ರೆ ಒಂದರಿಂದ ಹನ್ನೆರಡು ಒಂದು ಇಡೀ ಗುಡ್ಡವನ್ನ ಸುತ್ತುವರೆದಿರುವಂಥದ್ದು. ಅದಾದ ಬಳಿಕ ಪಕ್ಕದಲ್ಲಿರುವಂತಹ ಹದಿಮೂರನೇ ಪಾಯಿಂಟ್ ಏನಿದೆ ಅದು ಸ್ವಲ್ಪ ಡಿಫ್ರೆನ್ಸ್ ಇರುವಂತಹ ಜಾಗದಲ್ಲಿ ಇರುವಂಥದ್ದು. ಅದು ಶೌಚಾಲಯ ಏನು ಸ್ನಾನಘಟ್ಟದ ಮೇಲ್ಭಾಗದ ಶೌಚಾಲಯ ಇದೆ, ಅದ್ರ ಕೆಳಭಾಗದಲ್ಲಿರುವಂಥ ಕಾಂಕ್ರೀಟ್ ಆಗಿರೋ ಹಾಕಿರುವಂಥ ಪ್ರದೇಶದಲ್ಲಿ ಹದಿಮೂರನ್ನ ಈಗ ಇಟ್ಟಿರುವಂಥದ್ದು. ಸದ್ಯಕ್ಕೆ ಈ ಒಂದು ಪ್ರದೇಶ ಈಗ ಸಾರ್ವಜನಿಕರು ಬರಬಾರ್ದು ಅಂತ ಹೇಳಿ ಎಲ್ಲರೂ ಕೂಡ ಪೊಲೀಸರ ನಿಯೋಜನೆ ಕೂಡ ಆಗಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಸದ್ಯಕ್ಕೆ ದೂರುದಾರ ಇಲ್ಲಿಗೆ ಬರ್ತಾನೆ. ದೂರುದಾರ ಬಂದು ಆ ಆತನ ಸಮ್ಮುಖದಲ್ಲೇ ಈ ಒಂದು ಉತ್ಖನನ ಕಾರ್ಯ ಕಾರ್ಯ ಆರಂಭವಾಗುತ್ತೆ. ಸೊ ಆತ ಎಕ್ಸಾಕ್ಟ್ ಆಗಿ ಮಾಡಿರುವಂತಹ ಪಾಯಿಂಟ್ನಲ್ಲೇ ಈ ಒಂದು ಇದು ನಡೆಯುವಂಥದ್ದು. ಅಂದ್ರೆ ಆತನೇ ಹೇಳಿರುವಂತೆ ಆರರಿಂದ ಏಳು ಹೆಣಗಳನ್ನ ಅಲ್ಲಿ ಹೂತಾಕಿದ್ದೀನಿ ಅಂತ ಹೇಳ್ತಾ ಹೇಳ್ತಾ ಇದ್ದಾನೆ. ಸೊ ಇದನ್ನ ಓಪನ್ ಮಾಡಿದಂಥ ಸಂದರ್ಭದಲ್ಲಿ, ಡಿಗ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಅಸ್ಥಿಪಂಜರಗಳು ಇಲ್ಲ ಮೂಳೆಗಳು ಏನಾದರೂ ಸಿಗುತ್ತಾ ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ರಿಗೂ ಇರುವಂಥದ್ದು. ಮತ್ತೆ ತನಿಖೆಯ ಹಂತದಲ್ಲಿ ಅಂದ್ರೆ ತನಿಖೆಯ ಭಾಗವಾಗಿ ಈಗ ಆರರಲ್ಲಿ ಸಿಕ್ಕಿರುವ ಅಸ್ಥಿಪಂಜರ ಮಾತ್ರ ಸಿಕ್ಕಿದೆ. ಸೊ ಇಲ್ಲೇನಾದ್ರೂ ತನಿಖೆಯ ತನಿಖೆಗೆ ತನಿಖೆಯ ಮುಂದುವರಿಕೆ ಭಾಗಕ್ಕೆ ಏನಾದರೂ ಇಲ್ಲಿ ಸಿಗುತ್ತಾ ಅನ್ನೋದನ್ನ ಮುಂದಿನ ಹಂತಗಳಲ್ಲಿ ಕಾದ್ ನೋಡಬೇಕಾಗಿದೆ. ಅವಿನಾಶ್.
ಎಸ್ ಪೃಥ್ವಿ, ಹಾಗೆ ಸಂಪರ್ಕದಲ್ಲಿರಿ. ಹಾಗೆ ಇನ್ನು.